ಪುಣ್ಯ ಸ್ಮರಣೆ ದಿವಸ ನಿನ್ನೆ ದಿವಸ. ಎಲ್ಲ ಬ್ಲಾಕ್ ಕಾಂಗ್ರೆಸ್ಗಳಲ್ಲಿ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ಜಿಲ್ಲಾ ಸಮಿತಿಯಲ್ಲಿ ನಿರ್ಧಾರ ಮಾಡಿತ್ತು. ಆದ್ರೆ ಇಲ್ಲಿ ನಿನ್ನೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ನಾವು ಈ ಸಭೆ ನಡೆಸುವುದಕ್ಕಿಂತ ಮೊದಲು ಇವತ್ತು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಂತರ ನಮ್ಮ ಕಾರ್ಯಕ್ರಮವನ್ನು ಅಳವಡಿಸಿಕೊಳ್ಳೋಣ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆಸ್ಕರ್ ಫೆರ್ನಾಂಡಿಸ್ ರವರು ಒಬ್ಬ ಉಡುಪಿಯಲ್ಲಿ ಹುಟ್ಟಿ, ಒಬ್ಬ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ, ಅದೇ ರೀತಿಯಾಗಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರ ಜನಮನವನ್ನು ಗೆದ್ದು, ಒಂದು ಸಂದರ್ಭದಲ್ಲಿ ಇಲ್ಲಿ ಟಿ ಎ ಪೈಗಳು ನಮ್ಮನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋದಂತ ಸಂದರ್ಭದಲ್ಲಿ, ಇಂದಿರಾ ಗಾಂಧಿಯವರಿಗೆ ವಿರುದ್ಧವಾಗಿ ಹೋದಂತ ಸಮಯದಲ್ಲಿ ಇಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅಂತ ಹೇಳುವಾಗ ಇವತ್ತು ಎಲ್ಲರೂ ಕೂಡ ಆಸ್ಕರ್ ಫೆರ್ನಾಂಡಿಸ್ರೇ ಅಭ್ಯರ್ಥಿ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಸಹಮತ ಮಾಡಿ ಅವರನ್ನ ಅಭ್ಯರ್ಥಿತನಕ್ಕೆ ಇವತ್ತು ನಿಲ್ಲಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಆಗಿನ ರಂಗನಾಥ್ ಶೆಣೈಯವರು, you are ಸಭಾಪತಿಯವರು, ಅನೇಕ ಮುಖಂಡರುಗಳು ಇದಕ್ಕೆ ನೇತೃತ್ವವನ್ನು ಕೊಟ್ಟಿದ್ರು. ಬೆಳಗಾವಿಗೆ ಇಂದಿರಾ ಗಾಂಧಿ ಅವರು ಬಂದಾಗ ಆಸ್ಕರ್ ಫೆರ್ನಾಂಡಿಸ್ ಅವರನ್ನ ಅಲ್ಲಿ ಕರ್ಕೊಂಡು ಹೋಗಿ ಇಂದಿರಾ ಗಾಂಧಿಗೆ ಪರಿಚಯ ಮಾಡಿದಾಗ ಇವತ್ತು ಇಂದಿರಾ ಗಾಂಧಿ ಅವರು ಕೇಳಿದ್ರು, ಟಿ ಎ ಪೈ ಅಂತ ಹೇಳಿದ್ರೆ ಬಹಳ ಎತ್ತರದ ವ್ಯಕ್ತಿತ್ವದ ಮನುಷ್ಯ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥವ್ರು, ಇವರು ಇವರಿಂದ ಸಾಧ್ಯ ಆಗ್ತದ ಅಂತ ಹೇಳಿ. ಆದ್ರೆ ಎಲ್ಲರೂ ಕೂಡ ಸಹಮತ ವ್ಯಕ್ತಪಡಿಸಿದ ಕಾರಣ ಆಸ್ಕರ್ ಫೆರ್ನಾಂಡಿಸೇ ಅಭ್ಯರ್ಥಿ ಆಗುವಂತ ಅವಕಾಶ ಆಯ್ತು. ಆಸ್ಕರ್ ಫೆರ್ನಾಂಡಿಸ್ ಹತ್ರ ಇವತ್ತು ದುಡ್ಡು ಕಟ್ಲಿಕ್ಕೆ ಕೂಡ, ಡೆಪಾಸಿಟ್ ಕಟ್ಲಿಕ್ಕೆ ಕೂಡ ಹಣ ಇರ್ಲಿಲ್ಲ. ಆದ್ರೆ ಎಲ್ಲ ಕಾರ್ಯಕರ್ತರೇ ಆ ಹಣವನ್ನ ವಿನಿಯೋಗ ಮಾಡಿಕೊಂಡು ಎರಡ್ ಸಾವಿರದ ಎಂಬತ್ತು ಒಂಬ- ಸಾವಿರದ ಒಂಬೈನೂರ ಎಂಬತ್ತರ ಇಸ್ವಿಯಲ್ಲಿ ಪ್ರಥಮ ಚುನಾವಣೆಯನ್ನು ಎದುರಿಸುವಂತ ಕೆಲಸ ಕಾರ್ಯ ಆಯ್ತು. ಟಿ ಎ ಪೈಗಳು ಇವತ್ತು ಪ್ರತಿಸ್ಪರ್ಧಿ. ಆದ್ರೆ ಹೆಚ್ಚು ಕಡಿಮೆ ಮೂರು ಲಕ್ಷಕ್ಕಿಂತ ಮಿಕ್ಕಿ ಅಂತರದಲ್ಲಿ ಆಸ್ಕರ್ ಫೆರ್ನಾಂಡಿಸ್ ಅವರು ಗೆದ್ದು ಬರುವಂತ ಅವಕಾಶ ಆಯ್ತು. ಆಸ್ಕರ್ ಫೆರ್ನಾಂಡಿಸ್ ಅವರು ಲೋಕಸಭಾ ಸದಸ್ಯರಾದ ನಂತರ ಬರೇ ಉಡುಪಿ ಕ್ಷೇತ್ರಕ್ಕೆ ಸೀಮಿತ ಆಗಲಿಲ್ಲ. ರಾಜ್ಯ ಮಟ್ಟ, ದೇಶ ಮಟ್ಟ, ಇವತ್ತು ನಮ್ಮ ಪಕ್ಷದ ಅನೇಕ ಜವಾಬ್ದಾರಿ ಹುದ್ದೆಗಳನ್ನ ನಿರ್ವಹಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು.
ಇವತ್ತು ನಮ್ಮ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನ. ನಾವು ಗೆದ್ದು ಬಂದ ನಂತರ ಗಫೂರ್ ಅವರು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಆ ಸಮಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬಂತು. ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಸ್ಥಾನವನ್ನು ಕೂಡ ನಾವು ಗೆದ್ದೆವು. ತಾಲೂಕ್ ಪಂಚಾಯತ್ ನಲ್ಲಿ ಶ್ಯಾಮಲಾ ಅವರು ಕೂತಿದ್ದಾರೆ. ಅವರು ಮೂರು ಸಲ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆದಂತವರು. ಅವರು ಆ, ಇವತ್ತು ಎಲ್ಲ ತಾಲೂಕ್ ಪಂಚಾಯತ್ಗಳು ಎಲ್ಲ ಗೆದ್ದೆವು. ಮಂಗಳೂರಲ್ಲಿ ಕೂಡ ನಾವು ಮೂವತ್ತೆರಡರಲ್ಲಿ ಮೂವತ್ತೊಂದು ಸ್ಥಾನ ಜಿಲ್ಲಾ ಪಂಚಾಯತ್ ನಾವು ಗೆದ್ದೆವು. ಅದೇ ರೀತಿಯಾಗಿ ನಗರಸಭೆ, ಪುರಸಭೆ, ಪ- ಮಹಾನಗರ ಪಾಲಿಕೆ ಎಲ್ಲ ಚುನಾವಣೆಯಲ್ಲಿ ಗೆಲುವಾಗುವಂತ ಅವಕಾಶ ಆಯ್ತು. ಸ್ವಲ್ಪ ಮಟ್ಟಿಗೆ ನಮ್ಮ ಪಕ್ಷದಲ್ಲಿ ಅಜೀರ್ಣನೇ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಲ್ಲ. ಉಪ ವಿರೋಧ ಪಕ್ಷನೇ ಇಲ್ಲ ಆಯ್ತು, ಆ ದೃಷ್ಟಿಯಲ್ಲೇ ಆಯ್ತು. ಆದ್ರೆ ಇವತ್ತು ನಂತರ ಶ್ರೀಯುತ ಆಸ್ಕರ್ ಫೆರ್ನಾಂಡಿಸ್ ಅವರು ರಾಜ್ಯಸಭಾ ಸದಸ್ಯರಾಗಿ ಕೂಡ ಇವತ್ತು ಅವರ ಅವಧಿ ಸೋತಂತ ಒಂದು ವಾರದ ಒಳಗಡೆ ರಾಜ್ಯಸಭೆಯನ್ನು ಕೂಡ ಕೊಟ್ಟು ಅವರನ್ನು ಡೆಲ್ಲಿ ಕರೆಸುವಂತ ಕೆಲಸ ಕಾರ್ಯವನ್ನು ಸೋನಿಯಾ ಗಾಂಧಿ ಅವರು ಇವತ್ತು ನಡೆಸಿದ್ರು. ಈ ರೀತಿಯಲ್ಲಿ ಈ ನಮ್ಮ ಉಡುಪಿಯ ರಾಜಕೀಯ ಅಧ್ಯಾಯದಲ್ಲಿ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಆಸ್ಕರ್ ಫರ್ನಾಂಡಿಸರ ಒಂದು ಮಹತ್ತರವಾದಂತ ಒಂದು ಕೊಡುಗೆ, ಯಾವತ್ತೂ ಕೂಡ ಮರೀಲಿಕ್ಕೆ ಆಗದಂತ ಒಂದು ಕೊಡುಗೆ ನಮ್ಮಲ್ಲಿ ಇದೆ.